పేషెంట్ కరక్ నాకు నాకు ఆస్బెకో అబ్బ యాంబ్లన్స్ డ్రైవర్ నివేది ని రావు బక సర్ నన్ను కాల్ మార్తి సర్ అవును థాంక్యూ థాంక్యూ మచ్చ సర్ ఏ భగవాలే కర అప్పుడు దెల్టోగ సర్ సర్ అవును కాల్ మార్ల సర్ అవును అటెండర్ కళ్ళని కాల్ మార్స సర్ అవును కాల్ మార్ల సర్ నా కాల్ అవును అవును మొదల్ పేషెంట్ చెల్లారు సర్ అవును నోడపా నాంది హెల్తిన్ కేల్రి ఇల్లి సర్కార్ దౌకరి భరర్ యాపత శ్రీమంత మంత్రి బడుర్ బత అవును బడుర్ బంద బడుర్ సర్ నిమిగ్ యాంబ్లన్స్ కి ప్రైవేట్ యాంబ్లన్స్ కి 18000 ప్రతిపత సర్ యాక్ కోర్త ನೀವೇನಿದ್ರಿ ಈಗ ಇನ್ಚಾರ್ಜ್ ಯಾರ ಇವತ್ತು ಅಲ್ರಿ ನೀವು ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೊಂತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡಿದ್ರೆ ಯಾರು ನೀವು ಸ್ಟಾಫ್ ಯಾರ ಇನ್ನೊಬ್ಬ ಯಾರ ಇತ್ತಲ್ಲ ಯಾಕ ಪೇಶೆಂಟ್ ಜೊತೆಗೆ ಹಿಂಗೆ ಬಿಯೋಗ ಮಾಡ್ತಾರೆ ತಗುಲ್ ತಮ್ಮ ಆಗಿದ್ರೆ ನೀವು ಸರ್ಕಾರದ ಒಬ್ಬ ಆಗಿ ಬಡವರು ರಕ್ತ ಇಲ್ಲ ಕ್ರಿ ನೀವು

ನಾನು ಎಂ ಎಲ್ ಎ ಇರ್ಲಿ ಬಿಡಿ ಒಬ್ಬ ಸಾಮಾನ್ಯರು ಬಡವರಿಗೆ ಏನ್ ಬಂದ್ರೆ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಂ ಎಲ್ ಎ ಬಂದಿಗೆ ಆಂಬುಲೆನ್ಸ್ ಕೊಡ್ಬೇಕು ಬಡವರು ಬಂದು ಕೊಡಬೇಕ ನಿಮಗಾದ್ರೆ ಏನ್ರಿ ವಿಷ್ಣು ಇವು ಪೂರ ಅಮಾನವೀಯಾಗಿ ನಡ್ಕೊಂಡ್ರೆ ಜನತೆ ಆಸ್ಪತ್ರೆ ಶಾಪ ತರ್ತದೆ ನಿಮಗೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆಗೆ ಒಬ್ಬ ಎಂ ಎಲ್ ಎ ಒಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಇದು ನಮ್ ಕರ್ಮ ಬಂದದ್ದು ಯಾಕೆ ನೋಡೋ ಒಂದ್ ನಿಮಿಷ ಇರಪ್ಪ ಒಂದು ಅವ್ರ ಮೇಲೆ ನೀವೇ ತಗೋದ್ರಿ ಇಲ್ಲ ನಿಮ್ ನಾನು ಆಕ್ಷನ್ ಆಗ್ಬೇಕು ಇದಕ್ಕೆಲ್ಲ ಜವಾಬ್ದಾರಿ ಯಾರಿಗೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಒಂದ್ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಗೇ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ನೆ ಒಳಗೈಕಲ್ ಕುಂದ್ರೆ ಪಗಾರ ಕೊಡಲ್ಲ ನಿಮ್ಗ ಅವ್ರಿಗೆ ಮುಟ್ಟಾಗಿಲ್ಲ ರೈತರಿಗೆ ಹೋಗ್ರಿ ಗುಲ್ಬರ್ಕ್ ಹೋಗ್ರಿ ಐತ್ರಿ ಮತ್ತೆ ಹಾಕೈತ್ರಿ ಮುಸ್ರಿ ಕೀನ್ ಹಾಕ್ರಿ Yeni mesleğin? Ah. Yeni mesleğin? Ah. Şokum var.